ಬಹುದೊಡ್ಡ ಬದಲಾವಣೆ ಆಗುತ್ತೆ. ಆಗಸ್ಟ್ ಸೆಪ್ಟೆಂಬರ್ ಒಳಗಡೆ ಆ ಬದಲಾವಣೆ ಏನು ಅನ್ನೋದನ್ನ ನೀವು ನೋಡ್ತೀರಾ. ಇಂಥದ್ದೊಂದು ಮಾತನ್ನ ಹೇಳ್ತಿರುವಂಥದ್ದು ಸಿದ್ದರಾಮಯ್ಯ ಅವರ ಅತ್ಯಾಪ್ತ ಮತ್ತು ಅವರ ಸರ್ಕಾರದ ಅತ್ಯಂತ ಪ್ರಭಾವಿ ಸಚಿವ, ಸಹಕಾರಿ ಸಚಿವ KN Rajanna ಅವರು. ಯಾಕೆ ಈ ಮಾತನ್ನ ಹೇಳ್ತಿದ್ದಾರೆ? ಯಾವ ಬದಲಾವಣೆ? 2023 ಕರ್ನಾಟಕ ರಾಜ್ಯ ವಿಧಾನಸಭಾ ಚುನಾವಣೆಯ ರಿಸಲ್ಟ್ನ ಬಳಿಕ ದೆಹಲಿಯಲ್ಲಿ ಆಗಿತ್ತು ಎನ್ನಲಾಗ್ತಿರುವಂತಹ ಅಧಿಕಾರ ಹಂಚಿಕೆಯ ಹಸ್ತಾಂತರದ ಬದಲಾವಣೆಯ ಮುನ್ನುಡಿಯನ್ನ, ಟ್ರೈಲರ್ ಅನ್ನ KN Rajanna ಅವರು ಕೊಟ್ಟಿರಬಹುದಾ? ಒಂದನೇದು. ಎರಡನೇ ವಿಚಾರ, ಬದಲಾವಣೆ ಯಾವುದು? ಕುಂದಾನಗರಿಯ ಸೈಲೆಂಟ್ ರಾಜಕಾರಣಿ, ಕ್ಷಿಪ್ರಕ್ರಾಂತಿಯ ನಾಯಕರ ಮನೆತನದ ನಾಯಕ ಸತೀಶ್ ಜಾರಕಿಹೊಳಿ ಅವರು ದೆಹಲಿಯಲ್ಲಿ ಬೀಡು ಬಿಟ್ಕೊಂಡು ಬದಲಾವಣೆ ಬೇಕು ಅಂತ ಪಟ್ಟು ಹಿಡಿದಿರುವಂತಹ ಬದಲಾವಣೆ ಆಗತ್ತಾ? ಅಥವಾ ರಾಜ್ಯ ಬಿಜೆಪಿ ಘಟಕದಲ್ಲಿ ಬಹುದೊಡ್ಡ ಬದಲಾವಣೆ ಆಗ್ತಿರುವಂತಹ ಸಂದರ್ಭದಲ್ಲಿ ಮತ್ತೊಂದು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಪಕ್ಷ ಕೂಡ ಕರ್ನಾಟಕ ರಾಜ್ಯ ಕಾಂಗ್ರೆಸ್ಗೆ ಬಹುದೊಡ್ಡ ಬದಲಾವಣೆಯನ್ನು ಕೊಡಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬಂದಿದೆಯಾ? ಮೂರು ರೀತಿಯ ಲೆಕ್ಕಾಚಾರಗಳು ಇಲ್ಲಿ ಬರುತ್ತೆ. ಒಂದನೇದು, ಸಿಎಂ ಸ್ಥಾನಕ್ಕೆ ನಾನು ಕೂಡ ಬಂದು ಕೂರಬೇಕು ಅನ್ನುವಂತಹ ಮಹತ್ವಾಕಾಂಕ್ಷೆ ಹೊಂದಿರುವಂತಹ ಕೆಪಿಸಿಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿ DK Shivakumar ಅವರು ಕಂಡಿರುವಂತಹ ಕನಸು ಏನಂದ್ರೆ, ಅಧಿಕಾರ ಹಂಚಿಕೆಯ ಪ್ರಕಾರ ನನಗೂ ಸಿಎಂ ಸ್ಥಾನ ಸಿಗುತ್ತೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ. ನೇರವಾಗಿ DK Shivakumar ಅವರು ಇದುವರೆಗೂ ಹೇಳಿಲ್ಲ, ಅವರ ಆಪ್ತರು ಮಾತ್ರ ಹೇಳ್ತಿದ್ದಾರೆ. ಅಥವಾ ದೆಹಲಿಯಲ್ಲಿ ಅಧಿಕಾರದ ಹಂಚಿಕೆ ಆಗಿದೆ ಅನ್ನುವಂತಹ ಸ್ಪಷ್ಟತೆ, ಖಚಿತತೆ ಯಾರು ಕೂಡ ಹೇಳ್ತಿಲ್ಲ. ಪ್ರಭಾವಿ ನಾಯಕರು, ಹಿರಿಯ ನಾಯಕರು, ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ಈ ಮಾತನ್ನ ಹೇಳ್ತಿಲ್ಲ. ಆದರೆ ಬದಲಾವಣೆ ಆಗತ್ತೆ. ಯಾವಾಗ? ನವೆಂಬರ್ ಹೊತ್ತಿಗೆ, ಆಗಸ್ಟ್, ಸೆಪ್ಟೆಂಬರ್, ನವೆಂಬರ್ ಹೊತ್ತಿಗೆ. ಇದಕ್ಕೆ ಪೂರಕ ಎನ್ನುವಂತೆ ಈಗ KN Rajanna ಅವರು ಕೂಡ ಇದೇ ಮಾತನ್ನು ಹೇಳ್ತಿದ್ದಾರೆ, ಆಗಸ್ಟ್ ಸೆಪ್ಟೆಂಬರ್ ಒಳಗೆ ರಾಜ್ಯ ಕಾಂಗ್ರೆಸ್ ಘಟಕದಲ್ಲಿ ಬಹುದೊಡ್ಡ ಬದಲಾವಣೆ ಆಗುತ್ತೆ. ಈ ಬದಲಾವಣೆ ಯಾವುದು? ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರು ಸೇರಿದಂತೆ, MB ಪಾಟೀಲ್ರು ಸೇರಿದಂತೆ, ಇನ್ಕ್ಲೂಡಿಂಗ್ KN Rajanna, KPCC ಸ್ಥಾನವನ್ನ ಮತ್ತೊಬ್ಬರಿಗೆ ಬಿಟ್ಟುಕೊಡಿ, ಒಬ್ಬರಿಗೆ ಎರಡು ಹುದ್ದೆ ಬೇಡ ಅನ್ನುವಂತಹ ಪ್ರತಿಪಾದನೆ ಮಾಡ್ತಾ ಬಂದಿದ್ರು. ಅದರಲ್ಲೂ ಮುಖ್ಯವಾಗಿ ಸತೀಶ್ ಜಾರಕಿಹೊಳಿ ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನನಗೆ ಕೊಡಿ ಅಂತ ಕೇಳಿದ್ರು. ಈಗ KN Rajanna ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಈಗಲೂ ಹೇಳ್ತಾ ಇದ್ದೀನಿ, ನಾನು ನಮ್ಮ ಮಿನಿಸ್ಟರ್ ಪೋಸ್ಟ್ ಬಿಟ್ಕೊಡ್ತೀನಿ, ನನಗೆ ಕೆಪಿಸಿಸಿ ಪಟ್ಟ ಕೊಡಿ, ಅಧ್ಯಕ್ಷ ಸ್ಥಾನದ ಪಟ್ಟ. ಈ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗಬಹುದಾ? ಇದೇ ಕಾರಣಕ್ಕೋಸ್ಕರನೇ ಆಗಸ್ಟ್ ಸೆಪ್ಟೆಂಬರ್ ಹೊತ್ತಿಗೆ ಬದಲಾವಣೆ ಆಗುತ್ತೆ ಅಂತ ಹೇಳ್ತಿದಾರ. ಯಾಕಂದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಶಾಸಕರು ಎಗ್ಗು ಸಿಗ್ಗಿಲ್ದೆ, ಯಾರದ್ದು ಹಿಡಿತ ಇಲ್ಲದೆ ಬೀದಿಯಲ್ಲಿ ನಿಂತ್ಕೊಂಡು ನೇರ ನೇರ ಅವರದ್ದೇ ಸರ್ಕಾರದ ವಿರುದ್ಧ ಮಾತಾಡ್ತಿದ್ದಾರೆ.
ಕೆಪಿಸಿಸಿ ಅಧ್ಯಕ್ಷರು ಎನಿಸಿಕೊಂಡವರು ಅವರ ಬಾಯಿಗಳಿಗೆ ಬೀಗ ಹಾಕುವಂತಹ ಕೆಲಸ ಯಾಕೆ ಮಾಡ್ತಿಲ್ಲ? ಈ ವಿಚಾರವನ್ನು ಮುಂದಿಟ್ಟುಕೊಂಡು ಸಿದ್ದರಾಮಯ್ಯ ಅವರು ಹೈಕಮಾಂಡ್ಗೆ ಒಂದು ಸಂದೇಶ ನೀಡಿರಬಹುದಾ? ಅಥವಾ ಸುಮಾರು 2 ವರ್ಷಗಳ ಬಳಿಕ ಕೆಪಿಸಿಸಿ ಅಧ್ಯಕ್ಷನ ಬದಲಿಸುವಂತಹ ಸಾಧ್ಯತೆಯೇ ಮುಂದಿದೆ ಅನ್ನೋದಾದ್ರೆ ಆ ಬದಲಾವಣೆ ಕೂಡ ಇಲ್ಲಿ ಮುಖ್ಯ ಆಗತ್ತೆ. ಆದರೆ ರಾಜಣ್ಣ ಅವರು ಅತ್ಯಂತ ಸ್ಪಷ್ಟವಾಗಿ ಸಿಎಂ ಬದಲಾಗ್ತಾರೆ ಅಂತ ಹೇಳುವಂತಹ ಜಾಯಮಾನದವರು ಅಲ್ವೇ ಅಲ್ಲ. ಆ ಕಾರಣಕ್ಕೋಸ್ಕರನೇ ಇಲ್ಲಿ ಸಿದ್ದರಾಮಯ್ಯ ಬದಲಾಗ್ತಾರೆ ಅಂತ ಸ್ಪಷ್ಟವಾಗಿ ಹೇಳಲಿಕ್ಕಾಗಲ್ಲ. ಜೊತೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರವನ್ನ ಅತ್ಯಂತ ಖಚಿತವಾಗಿ ಮಾತಾಡುವ ಧಾಟಿಯನ್ನು ನೋಡಿದ್ರೆ ರಾಜಣ್ಣ ಅವರದ್ದು, ನನಗೆ ಕೊಡ್ಲಿ, ನಾನು ಮಿನಿಸ್ಟರ್ ಪೋಸ್ಟ್ ಬಿಟ್ಕೊಡ್ತೀನಿ ಅಂತ ಮಾತನ್ನ ಹೇಳ್ತಿದಾರಲ್ಲ, ಎಲ್ಲೋ ಒಂದು ಕಡೆ ಬದಲಾವಣೆ ಅನ್ನುವಂಥದ್ದು ಕೆಪಿಸಿಸಿ ಪಟ್ಟದ್ದಿರಬಹುದಾ? ಕಮೆಂಟ್ ಮಾಡಿ.